ಅಂದು Dr Rajkumar ನಟಿಸಿದ ಸಿನಿಮಾಗೆ ಈಗ ಪ್ಯಾನ್ ಇಂಡಿಯಾ ಸ್ಪರ್ಶ, ರಿಷಬ್ ಶೆಟ್ಟಿನೇ ಹೀರೋ. ಸ್ನೇಹಿತರೆ, welcome back to my channel. ನಾನಿವತ್ತು ಮಾತನಾಡ್ತಿರೋದು ಒಂದು ಸಿನಿಮಾ ಬಗ್ಗೆ, ಅದಕ್ಕೆ Rishab Shetty ಅವರೇ ಹೀರೋ ಆಗಿದ್ದಾರೆ. ಸ್ನೇಹಿತರೆ, Rishab Shetty ಅವರೀಗ ನಾರ್ಮಲ್ ಆಕ್ಟರ್ ಅಲ್ಲ. Rishab Shetty ಅವರು ಇದೀಗ ಪ್ಯಾನ್ ಇಂಡಿಯಾ ನಿರ್ಮಾಪಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಾಲಿವುಡ್ ಮತ್ತು ಟಾಲಿವುಡ್ ನಿಂದಲೂ Rishab Shetty ಅವರಿಗೆ ಹಲವು ಐತಿಹಾಸಿಕ ಪೌರಾತ್ಮಿಕ ಪಾತ್ರಗಳು ಆಫರ್ ಬರುತ್ತಿವೆ. ಸ್ನೇಹಿತರೆ, ಇದೀಗ ವಿಜಯನಗರದ ಅರಸ ಶ್ರೀಕೃಷ್ಣ ದೇವರಾಯರ ಕುರಿತು ಕಥೆಯನ್ನು ಈಗ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಬಜೆಟ್ ನಲ್ಲಿ ಬಾಲಿವುಡ್ ನಿರ್ದೇಶಕ ಅಶುತೋಷ್ ಗೋವಾರಿಕರ್ ಮಾಡಲು ಮುಂದಾಗಿದ್ದಾರೆ. ವಿಶೇಷವೇನೆಂದ್ರೆ Dr Rajkumar ಅವರು 1970ರಲ್ಲಿಯೇ ಶ್ರೀಕೃಷ್ಣ ದೇವರಾಯರ ಸಿನಿಮಾದಲ್ಲಿ ನಟಿಸಿದ್ರು. Rishab Shetty ಅವರ ಫ್ಯಾನ್ ಬೇಸ್ ತುಂಬಾ ದೊಡ್ಡದಾಗಿದೆ. Rishab Shetty ಅವರು ಈಗ ಪರಭಾಷೆಯ ಸಿನಿಮಾ ನಿರ್ಮಾಪಕರ ಡಾರ್ಲಿಂಗ್ ಆಗಿದ್ದಾರೆ. ಈಗಾಗಲೇ ಅವರಿಗೆ ಬಾಲಿವುಡ್ ಮತ್ತು ಟಾಲಿವುಡ್ ನಿಂದ ಹಲವು ಆಫರ್ಗಳು ಬರುತ್ತಿವೆ. ಆದರೂ ಐತಿಹಾಸಿಕ ಮತ್ತು ಪೌರಾಣಿಕ ಪಾತ್ರವನ್ನೇ ಹೆಚ್ಚಾಗಿ ರಿಷಬ್ ಶೆಟ್ಟಿಗೆ ಆಫರ್ ಮಾಡಲಾಗ್ತಾ ಇದೆ. ಇದೀಗ ಅವರ ಮತ್ತೊಂದು ಸಿನಿಮಾದ ಕುರಿತು ಬಿಗ್ ಅಪ್ಡೇಟ್ ಒಂದು ಸಿಕ್ಕಿದೆ. ವಿಶೇಷವೇನೆಂದ್ರೆ ಈ ಸಿನಿಮಾವನ್ನು ಅವಾಗಲೇ ವರನಟ Dr Rajkumar ಅವರು ಮಾಡಿದ್ರು. ಹಾಗಾದ್ರೆ ನಾನ್ ಮಾತನಾಡ್ತಿರೋ ಸಿನಿಮಾ ಯಾವುದು ಗೊತ್ತಾ? 1970ರಲ್ಲಿ ತೆರೆ ಕಂಡ ಶ್ರೀ ಕೃಷ್ಣ ದೇವರಾಯ ಸಿನಿಮಾದಲ್ಲಿ Dr Rajkumar ಅವರು ಅಭಿನಯಿಸಿದ ಆ 55 ವರ್ಷಗಳ ಹಿಂದೆ ಈ ಸಿನಿಮಾ ದೊಡ್ಡ ಗೆಲುವನ್ನು ತಂದುಕೊಟ್ಟಿತ್ತು. ವಿಜಯನಗರ ಅರಸ ಶ್ರೀಕೃಷ್ಣ ದೇವರಾಯ ಈ ಸಿನಿಮಾದಲ್ಲಿ Dr Rajkumar ಅಭಿನಯದ ಅಮೋಘವಾಗಿತ್ತು. ಇದೀಗ ಅದೇ ಅರಸರ ಕಥೆಯನ್ನು ಆಧಾರವಾಗಿಟ್ಟುಕೊಂಡು ಹೊಸದೊಂದು ಬಿಗ್ ಬಜೆಟ್ ಪ್ಯಾನ್ ಇಂಡಿಯಾ ಸಿನಿಮಾವು ತೆರೆಯಲಾಗ್ತಾ ಇದೆ ಎಂದು ಮಾಹಿತಿ ಹೊರಬಿದ್ದಿದೆ. ಈ ಸಿನಿಮಾದಲ್ಲಿಯೇ Rishab Shetty ಅವರು ಶ್ರೀಕೃಷ್ಣ ದೇವರಾಯರ ಪಾತ್ರ ಮಾಡುತ್ತಿದ್ದಾರೆ. ಇದೀಗ ಕೇಳಿ ಬಂದ ಮಾಹಿತಿಯ ಪ್ರಕಾರ Rishab Shetty ಅವರು ಶ್ರೀಕೃಷ್ಣ ದೇವರ ಸಿನಿಮಾವನ್ನು ಮಾಡುತ್ತಿದ್ದು ಐತಿಹಾಸಿಕ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ ಎಂದು ಎನ್ನಲಾಗ್ತಾ ಇದೆ. ಶ್ರೀ ಕೃಷ್ಣದೇವರ ಪಾತ್ರದಲ್ಲಿ Rishab Shetty ಅವರು ಯಾವ ರೀತಿ ಕಾಣಿಸಬಹುದು ಎಂದು ಕುತೂಹಲ ಫ್ಯಾನ್ಸ್ಗೆ ಶುರುವಾಗಿದೆ. ಇನ್ನು ಈ ಸಿನಿಮಾವನ್ನು ಬಾಲಿವುಡ್ನ ಅಶುತೋಷ್ ಗೋವಾರಿಕರ್ ನಿರ್ದೇಶನ ಮಾಡಲಿದ್ದಾರೆ. ಜೋಧಾ ಅಕ್ಬರ್, ಲಗಾನ್, ಸ್ವದೇಶ್ ಮುಂತಾದ ಸೂಪರ್ ಹಿಟ್ ಸಿನಿಮಾಗಳನ್ನು ಕಂಡುಕೊಟ್ಟಿರುವಂತಹ ಅಶುತೋಷ್ ಗೋವಾರಿಕರ್ ಜೊತೆಗೆ Rishab Shetty ಜೋಡಿಸಿದ್ದು ಸಿನಿ ಪ್ರಿಯರ ನಿರೀಕ್ಷಣೆಗೆ ದುಪ್ಪಟ್ಟಾಗಿದೆ. ಇನ್ನು ಕಳೆದ ವರ್ಷ ಜನವರಿಯಲ್ಲಿ ಅಶುತೋಷ್ ಗೋವಾರಿಕರ್ ಅವರು ಮುಂಬೈನಲ್ಲಿ Rishab Shetty ಭೇಟಿ ಮಾಡಿದ್ದಾರೆ. ಶ್ರೀಕೃಷ್ಣ ದೇವರಾಯ ಸಿನಿಮಾ ಯಾವಾಗ ಬರಲಿದೆ, ಎಷ್ಟು ಭಾಷೆಗಳಲ್ಲಿ ಮೂಡಿ ಬರಲಿದೆ ಎಂದು ಕುರಿತು ಇನ್ನಷ್ಟೇ ಮಾಹಿತಿ ಹೊರಬರಬೇಕಾಗಿದೆ. ಹಾಗಾದ್ರೆ ನಿಮಗೆ ಗೊತ್ತಾ Rishab Shetty ಅವರ ಕೈಲಿರುವಂತಹ ಸಿನಿಮಾಗಳು ಯಾವುವು ಅಂತ? ಸದ್ಯ Rishab Shetty ಅವರ ಗಮನವೆಲ್ಲ ಕಾಂತಾರ ಚಾಪ್ಟರ್ 1 ಸಿನಿಮಾದ ಮೇಲಿದೆ. ಶೀಘ್ರದಲ್ಲಿಯೇ ಈ ಚಿತ್ರತಂಡ ಒಂದು ಹೊಸ ಅಪ್ಡೇಟ್ ನೀಡುವ ಸೂಚನೆ ಇದೆ. ಅಕ್ಟೋಬರ್ 2 ಕಾಂತಾರ ಚಾಪ್ಟರ್ 1 ಸಿನಿಮಾ ತೆರೆ ಕಾಣಲಿದೆ. ಆ ನಂತರ ಮುಂದಿನ ಪ್ರಾಜೆಕ್ಟ್ ಮೇಲೆ Rishab Shetty ಗಮನ ನೀಡಲಿದ್ದಾರೆ. ಈಗಾಗಲೇ ತಮಿಳಿನ ಮೈತ್ರಿ ಮೂವಿ ಮೇಕರ್ಸ್ ಜೊತೆ ಒಂದು ಸಿನಿಮಾಗೆ ಓಕೆ ಎಂದಿದ್ದಾರೆ Rishab Shetty. ತಮಿಳಿನ ಸಿತಾರಾ ಎಂಟರ್ಟೈನ್ಮೆಂಟ್ ಜೊತೆಗೂ ಒಂದು ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಇನ್ನು ಶಿವಾಜಿ ಮಹಾರಾಜರ ಬಯೋಪಿಕ್ ನಲ್ಲಿ ಅವರು ನಟಿಸುತ್ತಿರುವುದು ಗೊತ್ತೇ ಇದೆ. ಇದೀಗ ಶ್ರೀ ಕೃಷ್ಣ ದೇವರಾಯ ಸಿನಿಮಾ ಕುರಿತು ಚರ್ಚೆ ಆರಂಭವಾಗಿದ್ದು, ಪೌರಾಣಿಕ ಮತ್ತು ಐತಿಹಾಸಿಕ ಪಾತ್ರಗಳಿಗೆ Rishab Shetty ಬ್ರ್ಯಾಂಡ್ ಅಂಬಾಸೆಡರ್ ಆಗಲಿದ್ದಾರೆ. ಆದಷ್ಟು ಬೇಗ ಚರ್ಚೆ ಮುಗಿದು ಸಿನಿಮಾ ಆರಂಭವಾಗಬೇಕು ಎಂದು ಆಶಿಸೋಣ. ಕನ್ನಡ ಇಂಡಸ್ಟ್ರಿನ ಕನ್ನಡ ಚಾನೆಲ್ನ ನೀವೇ ಬೆಳೆಸಬೇಕು. ನಿಮ್ಮ ಸಪೋರ್ಟ್ ನಮ್ಮೊಂದಿಗಿರಲಿ, ಜಯ ನಮ್ಮದಾಗಲಿ. ಧನ್ಯವಾದ.